ಈ ಮೀನರಾಶಿಯವರಿಗೆ ಸಂಪೂರ್ಣವಾಗಿ ಕುಜಾಧಿಪತಿ ಆಗಿರ್ತಾನೆ, ಅಂದರೆ ಶುಕ್ರಾಧಿಪತಿ ಇರ್ತಾರೆ, ಹೌದಾ? ಈ ಅಧಿಪತಿಯವರ ಪ್ರಕಾರವಾಗಿ ಅಂದರೆ ಇವರು ಆಗುವಂಥ ನಡವಳಿಕೆ ಮುಖಾಂತರವಾಗಿ ಇವತ್ತು ಬಹಳಷ್ಟು ಎಡವು ಬೀಳುವಂಥ ಸಂದರ್ಭ ಇದೆ ಇವರದ್ದು. ಯಾವ ರೀತಿ ಅಂದರೆ ಬಿದ್ದಿರೋ ಕಲ್ಲು ಕೂಡ ಇವರಿಗೆ ವೈರಿ ಆಗುತ್ತೆ. ಅಂದರೆ ಇವರು ಏನೇ ಒಂದು ಒಳ್ಳೇದು ಮಾಡ್ಲಿಕ್ಕೆ ಹೋದ್ರೆ ಕೆಟ್ಟದ್ದೇ ಆಗುವಂಥ ಲಕ್ಷಣ ಇವತ್ತಿದೆ ಬಹಳಷ್ಟು. ಅದಕ್ಕೆ ಎದಕ್ಕೋಸ್ಕರ ಇದು, ಹೌದಾ? ಎದಕ್ಕೋಸ್ಕರ ಅಂದರೆ ನಿಮ್ಮ ರಾಶಿಯ ಫಲಾನುಫಲ ನೋಡಬೇಕಾದ್ರೆ ಒಂದರಲ್ಲಿನೇ ಚಂದ್ರ ಮತ್ತು ಸೂರ್ಯ ರವಿ ಇರೋ ಕಾರಣದಿಂದ ಮತ್ತು ಶನಿಯ ದೃಷ್ಟಿ ಇರೋದ್ರಿಂದ ಎಲ್ಲ ಕೂಡ ರಿವರ್ಸ್ ಆಗುತ್ತೆ ವೀಕ್ಷಕರೇ. ಅದಕ್ಕೆ ಹೆದರುವಂಥದ್ದು ಬೇಡಿ. ನಿಮ್ಮ ಜೀವನದಲ್ಲಿ ಏನೇನು ಆಗ್ತದೆ, ಏನೇನು ಹೋಗ್ತಾ ಇದೆ ಅನ್ನೋದು ಯಾವ ರೀತಿ ಒಂದು ದಿನಕ್ಕೆ ನಿಮಗೆ ಗೊತ್ತಾಗುವುದಿಲ್ಲ. ಒಂದು ದಿನಕ್ಕೆ ನಿಮಗೆ ಕಷ್ಟ ಇರ್ಬೋದು, ಜೀವನ ಪೂರ್ತಿ ನೀವು ಕಷ್ಟ ಇರಲಿಕ್ಕೆ ಸಾಧ್ಯವಿಲ್ಲ ವೀಕ್ಷಕರೇ. ಅದಕ್ಕೆ ಅರ್ಧ ಕಷ್ಟನೂ ಇದೆ, ಅರ್ಧ ಸುಖನೂ ಇದೆ, ಚಿಂತೆ ಮಾಡಬೇಡಿ. ಇದಕ್ಕೆ ನಿಮಗೆ ಪರಿಹಾರ ಅಂತ ಹೇಳಿ ಬಂದಾಗ, ಹೌದಾ, ಸಂಪೂರ್ಣವಾಗಿ A to Z ಅಂದರೆ ಹನುಮಾನ್ ಚಾಲೀಸನ್ನು ನೀವು ಪಠಣೆ ಮಾಡಬೇಕು. ಪ್ರತಿ ಶನಿವಾರ ದಿನದಂದು ಹನುಮಾನ್ ಚಾಲೀಸನ್ನು ನಿಮಗೆ ಪೂರ್ತಿ ಓದಲಿಕ್ಕಾಗಿಲ್ಲ ಅಂದ್ರೂ ಜಸ್ಟ್ ಒಂದು 3 ಲೈನ್ ಆದರೂ ನೀವು ಸತತವಾಗಿ ಓದಲೇಬೇಕಾಗುತ್ತೆ ಶನಿವಾರಕ್ಕೊಮ್ಮೆ. ಶುಭವಾಗಲಿ, ಶುಭ ದಿನ.